ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ನಾನು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದಲ್ಲೇ ಇದ್ದೀನಿ. ಇಲ್ಲಿ ಒಂದು ಖಾಸಗಿ ಸಮಾರಂಭಕ್ಕೋಸ್ಕರ ನಾನು ಬಂದಿದ್ದೀನಿ. ನಾಳೆ ಅಂದರೆ ಭಾನುವಾರ ದಿನ ಕಾರ್ಯಕ್ರಮ ಇದೆ. ಇವತ್ತು ನಾವು ಇಲ್ಲಿ ಬಂದು ತಲುಪಿದ್ದೀವಿ. ಶ್ರೀಕೃಷ್ಣ ರೆಸಿಡೆನ್ಸಿಯಲ್ಲಿ ಉಳ್ಕೊಂಡಿದ್ದೀನಿ. ಇಲ್ಲ, ಇಲ್ಲಿ ಕೆಲವು ಜಾಗಗಳನ್ನ ನಾನು ನೋಡ್ಕೊಂಡು ಹೋಗ್ತೀನಿ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ತುಂಬ ಸುಂದರವಾದ ಹಸಿರನ್ನು ಹೊತ್ತು ನಿಂತಹ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನಲ್ಲಿರುವ ಸಾತೋಡಿ ಫಾಲ್ಸ್ಗೆ ಇವಾಗ ಹೋಗ್ತಾ ಇದ್ದೀನಿ. ನೀವು ಬನ್ನಿ, ಇದೇ ಈ ಸಂಚಿಕೆ ವಿಶೇಷ. ಮಾಡಿ ಸುಮಾರು 2 ಕಿಲೋಮೀಟರ್ ನಡ್ಕೊಂಡ್ ಬಂದ್ವಿ. ನಡ್ಕೊಂಡು ಬರ್ಲಿಕ್ಕೆ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ, ಎರಡೂ ಕಡೆನೂ ಕೂಡ ಹಿಡ್ಕೊಂಡು ಬರ್ಬೋದು. ನೋಡಿ, ಫಾಲ್ಸ್ ಹತ್ರ ಬಂದ್ವಿ, ಶಬ್ದ ಕೇಳ್ತಾ ಇದೆ ನೀರಿಂದು. ಹೋಗೋಣ ಹತ್ರ. ನೋಡಿ ಅಲ್ಲಿ ಫಾಲ್ಸ್. ಇಲ್ಲಿ ಹೇಳೋರು, ಇಲ್ಲಿ ಸ್ಥಳೀಯರೆಲ್ಲ ಏನ್ ಹೇಳ್ತಾರೆ ಅಂದ್ರೆ, 3 ದಿವಸದಿಂದ ಮಾತ್ರ ಮಳೆ ಬರ್ತಾ ಇದೆ. 3 ದಿನ ಮಳೆಗೇನೆ ಈ ಫಾಲ್ಸ್ ನೀರು ಇಷ್ಟು ಚೆನ್ನಾಗಿ ಹರಿಬೇಕಾದ್ರೆ ಇನ್ನು ಜುಲೈ ಆಗಸ್ಟ್ ಅಲ್ಲಿ ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ಹರಿಬೋದು ಅಲ್ವಾ? ಒಂದೆರಡು ಹನಿಗಳು ಮಳೆ ಹನಿ ಶುರುವಾಗಿದೆ. ನನ್ನ ಹಿಂದೆ ಸಾತೋಡಿ ಫಾಲ್ಸ್ ಹರಿತಾ ಇದೆ. ಕೇವಲ 3 ದಿನಕ್ಕೆ ಇಷ್ಟೊಂದು ವೇಗವಾಗಿ ಹರಿತಾ ಇದೆ. ಇದು ಮುಂದೆ ಹರಿದು ಕಾಳಿ ನದಿಯನ್ನು ಸೇರ್ಕೊಳ್ಳುತ್ತೆ. ಇನ್ನೂ ಹತ್ರ ಹೋಗೋ ಸಾಹಸ ನಾನು ಮಾಡಲ್ಲ, ನನ್ನ ವಯಸ್ಸಿಗೆ ಇಷ್ಟೊಂದು ಸಾಕು ಅನ್ಸುತ್ತೆ. ತುಂಬ ಕಷ್ಟ ಬಂಡೆ ಕಲ್ಗಳ ಮೇಲೆ ಹೋಗೋದು. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ನೀವು ನೋಡಿ ಖುಷಿ ಪಡಿ. ಸಾತೋಡಿ ಫಾಲ್ಸ್ ನೋಡ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಈ ಮಳೆಯಲ್ಲಿ ಕೂಡ ಇಡೀ ಮೈ ಬೆವ್ತು ಹೋಗ್ಬಿಡ್ತು. ಅಂದ್ರೆ ಬಂಡೆ ಕಲ್ಲುಗಳ ಮೇಲೆ ಹುಷಾರ ಕಾಲಿಟ್ಟು ನೋಡೋದಲ್ಲ, ಬಹಳ ಸಾಹಸದ ಕೆಲಸ. ಏನೇ ಇದ್ರೂ ಕೂಡ ಪ್ರಕೃತಿಯನ್ನು ಉಳಿಸ್ಬೇಕು, ಪ್ರಕೃತಿಯನ್ನು ಬೆಳೆಸಬೇಕು ಅನ್ನೋದು ಮಾತ್ರ, ಆ ಮಾತು ಮಾತಂತೂ ಸತ್ಯ. ಮಳೆ ಸುರಿಯಲಿ, ಹೊಳೆ ಹರಿಯಲಿ, ತಿಳಿಯಾಗಲಿ ಮೋಡ, ಧಗಧಗಿಸುವ ಧರೆ ತಣಿಯಲಿ, ಧಗಧಗಿಸುವ ಧರೆ ತಣಿಯಲಿ, ಮನುಜನೆದೆ ಕೂಡ, ಮನುಜನೆದೆ ಕೂಡ. ಮಳೆ ಸುರಿಯಲಿ, ಹೊಳೆ ಹರಿಯಲಿ, ತಿಳಿಯಾಗಲಿ ಮೋಡ. ನೋಡಿ, ಅಲ್ಲಿ ನದಿ ನೋಡ್ತಾ ಇದ್ದೀರಲ್ಲ, ಇದು ಕಾಳಿ ನದಿ. ನಾವು ಕಾರಲ್ಲಿ ಹೋಗ್ತಾ ಹಾಗೆ ಶೂಟ್ ಮಾಡ್ಕೊಂಡು ನೋಡಿದ್ದೀವಿ. ಈ ನದಿಗೆ ನಾವು ನೋಡ್ಕೊಂಡ್ ಬಂದ್ವಲ್ಲ ಫಾಲ್ಸ್, ಅದು ಜಾಯಿನ್ ಆಗುತ್ತೆ, ಜೊತೆ ಆಗುತ್ತೆ. ಎಷ್ಟು ನಿಶಬ್ದವಾಗಿ ಹರಿತಾ ಇದೆ.
ಇಲ್ಲಿ ನದಿ ಹರಿತಿದೆಯಾ ಅನ್ನೋದೇ ನಮಗೆ ಸಂದೇಹ ಬಂದ್ಬಿಡ್ಬೇಕು, ಅಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ನಾನು ವಿಡಿಯೋ ನೋಡಿದವರು ಖಂಡಿತ ನೀವಿಲ್ಲಿ ಉತ್ತರ ಕನ್ನಡ ಜಿಲ್ಲೆಗೆ ಬಂದು ಈ ಆನಂದವನ್ನು ಅನುಭವಿಸ್ಬೇಕು. ನಿಜವಾಗ್ಲಿ ನಾವು ಮಾನವರಾಗಿ ಹುಟ್ಟಿದಕ್ಕೆ ನಮ್ಮ ಇಲ್ಲಿರೋ ಪ್ರಕೃತಿಯನ್ನು ಆಸ್ವಾದಿಸಬೇಕು. ಆವಾಗಲೇ ನಾವಿಷ್ಟು ವರ್ಷ ದುಡ್ದಿದ್ದಕ್ಕೆ ಮತ್ತು ಕಷ್ಟಪಟ್ಟಿದ್ದಕ್ಕೊಂದು ಬೆಲೆ. ಇಲ್ಲಿ ಒಂದು ಕಡೆ ಜಾಗ ಸಿಕ್ತು, ಮೆಟ್ಲಿದೆ. ಮೆಟ್ಲಿಳಿದು ಬಂದು ನಾನಿಲ್ಲಿ ಕೂತ್ಕೊಂಡು ಈ ದೃಶ್ಯನ ನೋಡ್ತಾ ಇದ್ದೀನಿ. ಕಾಳಿ ನದಿ ಎಷ್ಟೊಂದು ಅಗಲ ಉದ್ದ, ಅಬ್ಬಾ. ಈ ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ, ನದಿಯ ಮೂಲನ ತಿಳಿಯಕ್ಕಾಗಲ್ಲ ಅನ್ನೋದು ಗಾದೆ ಮಾತಂತೂ ಖಂಡಿತ ಸತ್ಯ. ಎಷ್ಟು ಚೆನ್ನಾಗಿದೆ ನದಿ ನೋಡಿ. ಅಲ್ಲಿನ್ನೂ ಬೆಳಗಿನ ಹೊತ್ತಲ್ಲಿ ಎದ್ದಾಗ, ಈಗಾಗಲೇ 1:30 2 ಗಂಟೆ, ಬೆಳಗ್ಗೆ ಎದ್ದಾಗ ಎಷ್ಟು ಮೋಡ ಮಂಜು ಇರುತ್ತೋ ಆ ಥರ ಇದೆ. ಬಟ್ ಈ ದೃಶ್ಯವನ್ನ ಪ್ರಕೃತಿ ಪ್ರಿಯರಂತೂ ಇಲ್ಲಿಗೆ ಬಂದು ನೋಡೇ ಆನಂದಿಸಬೇಕು. ನೋಡಿಕೊಂಡು ವಾಪಸ್ ಅದೇ ದಾರಿಲಿ ಬರುವಾಗ ದೇಹಳ್ಳಿ ಅಂತ ಸಿಗುತ್ತೆ. ಅಲ್ಲಿಂದ 1 ಕಿಲೋಮೀಟ್ರ್ ಬಂದರೆ ಇಲ್ಲಿ ಶಿವಪುರ ತೂಗು ಸೇತುವೆಯನ್ನು ನಾವು ನೋಡ್ಬೋದು. ತುಂಬ ಚೆನ್ನಾಗಿದೆ, ಇದನ್ನು ನೋಡಿ ಆನಂದಿಸಿ ಬನ್ನಿ. ಅಲ್ಲಿ ಮೆಟ್ಲಿಳಿದ್ಬಿಟ್ಟು ಮೆಟ್ಲ ಹತ್ರ ಕುತ್ಕೊಂಡು ಕಾಳಿ ನದಿಯ ಒಂದು ಪ್ರಶಾಂತತೆ ನೋಡಿದ್ವಿ. ಇದು ಶಿವಪುರ ತೂಗು ಸೇತುವೆ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಕಾಳಿ ನದಿಯ ಇನ್ನೊಂದು ಭಾಗನ, ಇನ್ನೊಂದು ಸೌಂದರ್ಯವನ್ನ ಇಲ್ಲೂ ಕೂಡ ನಿಂತ್ಕೊಂಡು ಆಸ್ವಾದಿಸಬಹುದು. ಎಡ ಬಲ ಎರಡು ಕಡೆನೂ ನಿಂತ್ಕೊಂಡು ನೋಡ್ಬೋದು. ತುಂಬಾ ಚೆನ್ನಾಗಿದೆ ನೋಡಿ. ಮಧ್ಯಾಹ್ನ 2:30 3 ಆಗ್ತಾ ಬಂತು, ಇನ್ನು ಬೆಳಿಗ್ಗೆ ಏನೋ ಅನ್ನೋ ಹಾಗೆ ಇದೆ ಇದು. ಈ ಕಡೆ ನೋಡಿದ್ರೆ ನದಿ ಹರ್ಕೊಂಡು ಬರ್ತಾ ಇದೆ, ಆ ಕಡೆ ನೋಡಿ ಇನ್ನು ಮೋಡಗಳ ಹಾಗೇ ಇದೆ, ಮೋಡಗಳು ತೇಲ್ತಾ ಇದೆಯೇನೋ, ಇನ್ನೇನು ಸೂರ್ಯ ಉದಯಿಸ್ತಾನೋ ಅಥವಾ ಸೂರ್ಯ ಮುಳುಗ್ತಾನೋ ಅನ್ನೋಷ್ಟು ಪ್ರಶಾಂತತೆ ಇಲ್ಲಿದೆ. ಆ ಊರು ಜ್ಞಾನದ ಮೇರೆಯೇ ಆ ಊರು, ನಾನಿಹ ಊರು ಸಮೀಪದ ಊರು, ನಾನಿಹ ಊರು ಸಮೀಪದ ಊರು, ದೈವವೇ ಆಳುವ ತವರೂರು, ದೈವವೇ ಆಳುವ ತವರೂರು, ಎಲ್ಲಿರುವುದು ನಾ ಸೇರುವ ಊರು, ಬಲ್ಲಿಹರರಿಯದ ಯಾರೂ ಕಾಣದ ಎಲ್ಲಿಯೂ ಇರದ ಊರು, ಎಲ್ಲಿರುವುದು ನಾ ಸೇರುವ ಊರು. ಪುರದಿಂದ 18 ಕಿಲೋಮೀಟರ್ ದೂರಕ್ಕೆ ಬಂದಿದ್ದೀವಿ ನಾವು. ಸಮಯ ಈಗ 4 ಗಂಟೆ 40 ನಿಮಿಷ. ಫುಲ್ ಮಂಜು ಮುಸುಕಿದೆ. ಮಾಗೋಡ್ ಫಾಲ್ಸಿಗೆ ಬಂದಿದ್ದೀವಿ. ನೋಡೋಣ, ಇಷ್ಟು ಮಂಜಲ್ಲಿ ಮಾಗೋಡ್ ಫಾಲ್ಸ್ ಕಾಣಲ್ಲ ಅಂತ ಇದ್ದಾರೆ. ಮುಂದಕ್ಕೆ ಹೋಗಿ ನೋಡೋಣ. ಎಲ್ಲರೂ ಮೆಟ್ಟಿಲು ಕೆಳಗೆ ಹೋಗ್ತಾ ಇದ್ದಾರೆ. ಆಕಾಶ ಏನೂ ಕಾಣ್ತಿಲ್ಲ, ಬಟ್ ನೀರಿನ ಶಬ್ದ ಕೇಳ್ತಾ ಇದೆ ನೋಡಿ. ತುಂಬ ಮಂಜು ಮುಸುಕಿರೋದ್ರಿಂದ, ಸ್ವಲ್ಪ ಒಂಚೂರು ತುಂತುರು ಮಳೆ ಬರ್ತಾ ಇರೋದ್ರಿಂದ ಅದು ಆ ಫಾಲ್ಸ್ ಹೇಗಿದೆ, ಹೇಗೆ ಹರಿಯುತ್ತೆ ಅನ್ನೋ ನೋಡೋ ಅವಕಾಶ ನಮ್ಗೆ ಆಗಲಿಲ್ಲ. ನೋಡಿ, ಈಗ 4:40 ಅಂತ ನಾನು ಈಗ ತಾನೇ ಹೇಳಿದೆ. ಏನೂ ಕಾಣ್ತಿಲ್ಲ, ಬಟ್ ನೀರು ಬೀಳೋ ಶಬ್ದ ಮಾತ್ರ ಕೇಳ್ತಾ ಇದೆ. ಇಲಾಖೆಯವರು ಮಾಗೋಡ್ ಫಾಲ್ಸ್ ಬಗ್ಗೆ ಕೆಲವು ಮಾಹಿತಿಗಳನ್ನು ಹಾಕಿದ್ದಾರೆ. ಇದೇನೆಂದರೆ, ಧಾರವಾಡ ಜಿಲ್ಲೆಯ ಉಣಕಲ್ ಕೆರೆಯಲ್ಲಿ ಹುಟ್ಟಿ ದಕ್ಷಿಣದಿಂದ ಪಶ್ಚಿಮಾಭಿಮುಖವಾಗಿ ಹರಿದು ಯಲ್ಲಾಪುರ, ಮುಂಡಗೋಡ ತಾಲೂಕಿನ ಗಡಿಯಲ್ಲಿ ಹರಿದು ಮುಂದೆ ಇದು ಮಾಗೋಡ್ ಜಲಪಾತವೆಂದು ಪ್ರಸಿದ್ಧಿಯಾಗಿದೆ. ಈ ಜಲಪಾತ 650 ಅಡಿ ಎತ್ತರದಿಂದ ಧುಮುಕಿ ರಮ್ಯವಾದ ದೃಶ್ಯ ಗೋಚರವಾಗುತ್ತದೆ ಅಂತ ಹಾಕಿದ್ದಾರೆ. ಮುಂದೆ ಇದು ಅಂಕೋಲ ತಾಲೂಕಿಗೆ ಹೋಗಿ ಅಲ್ಲಿ ಗಂಗಾವಳಿ ನದಿಯಾಗಿ ಸಹ್ಯಾದ್ರಿ ಪರ್ವತಗಳನ್ನು ದಾಟಿ ಅರಬ್ಬಿ ಸಮುದ್ರವನ್ನು ಇದು ಸೇರುತ್ತೆ. ನೋಡಿದ್ರ ಸ್ನೇಹಿತರೆ, ನನಗೆ ನೋಡೋ ಅವಕಾಶ ಅಂತೂ ತಪ್ಪು ಹೋಯಿತು. 650 ಅಡಿ ಎತ್ತರದಿಂದ ಅದು ಹರಿಯುವುದೇ ಒಂದು ರಮ್ಯವಾದ ದೃಶ್ಯ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಏನೂ ನನಗೆ ಕಾಣಿಸ್ಲಿಲ್ಲ. ನೀವೆಂದಾದರೂ ಬಂದರೆ, ಇವತ್ತು ನನಗೆ ಅರಿವಾಯಿತು, ಬೆಳಗ್ಗೆನೆ ಬಂದು ಈ ದೃಶ್ಯವನ್ನು ನೋಡಿ ಕಣ್ ತುಂಬಿಸ್ಕೊಳ್ಬೇಕು ಅಂತ. ನೋಡಿದ್ರ, ಎಷ್ಟೊಂದು ಮಾಹಿತಿ ಇದೆ ಇಲ್ಲಿ.
ಇದು ಕವಡಿ ಕೆರೆ. ಇದು ಎಷ್ಟು ವಿಶಾಲವಾಗಿದೆ ನೋಡಿ. ನಾವು ಕೆರೆ ಅಂದರೆ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ನೀರಿರುತ್ತೆ ಅಂದ್ಕೊಂಡಿದ್ದೆ. ಅಬ್ಬಾ ಅಬ್ಬಾ, ಕಣ್ಣು ಹಾಯಿಸಿದಷ್ಟು ದೂರ ಇದೆ. ಎಲ್ಲ ಕಡೆ ಪುಟ್ ಪುಟಾಣಿ ಬೆಟ್ಟ ಗುಡ್ಡ ಮರಗಳು, ಮಧ್ಯದಲ್ಲಿ ನೀರಿದೆ. ಇದನ್ನು ಕವಡಿ ಕೆರೆ ಅಂತಾರೆ. ಈ ಕವಡಿ ಕೆರೆ ಪಕ್ಕದಲ್ಲೇ ಕವಡಮ್ಮ ದುರ್ಗಾದೇವಿ ದೇವಸ್ಥಾನ ಇದೆ. ಕವಡಿ ಕೆರೆ ನೋಡಿದ್ರೆ ಅದ್ರ ಎದುರುಗಡೆನೆ ಇಲ್ಲಿ ಕವಡಮ್ಮ ದುರ್ಗಾದೇವಿ ದೇವಸ್ಥಾನ. ಇದಕ್ಕೊಂದು ಕತೆ ಕೂಡ ಇದೆ. ಅಂದರೆ ದೇವಸ್ಥಾನದ ಒಳಗಡೆ ಇದೆ. ಈಗ ಪಾಂಡವರು ವನವಾಸಕ್ಕೆ ಅಂತ ಇಲ್ಲಿಗೆ ಬರ್ತಾರಂತೆ. ಆವಾಗ ಭೀಮಸೇನ ಹಸುವಾಗಿದ್ದ ಹಣ್ಣುಗಳನ್ನ ತಾನು ಹಣ್ಣುಗಳು ಬೇಕು ಅಂತ ಹುಡುಕ್ತಾ ಹುಡುಕ್ತಾ ಈ ಜಾಗಕ್ಕೆ ಬರ್ತಾನೆ. ಇಲ್ಲಿ ಇಲ್ಲೊಂದು ಗುಹೆ ಇತ್ತಂತೆ ಮುಂಚೆ. ಈ ಗುಹೆ ಬಾಗಿಲಲ್ಲಿ ದುರ್ಗಾದೇವಿಯನ್ನ ನೋಡ್ಬಿಟ್ಟು ಆಕೆ ದರ್ಶನ ಪಡೆದು ಹಿಂತಿರುಗಿದ್ರಂತೆ. ಈ ನೆನಪಿಗೋಸ್ಕರನೇ ಇಲ್ಲಿ ಕವಡಿ ಕೆರೆ ಎದುರುಗಡೆ ಕವಡಮ್ಮ ದುರ್ಗಾದೇವಿ ದೇವಸ್ಥಾನ ಅನ್ನೋದು ಇದೆ. ಅವತ್ತಿಂದಲೂ ಇಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹಳ ಚೆನ್ನಾಗಿದೆ. ಏನಾದರೂ ಮಳೆ ಬರದೇ ಇದ್ದಿದ್ರೆ ಈ ದೃಶ್ಯನ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ಅಬ್ಬಬ್ಬ, ಇವತ್ತು ಒಂದು ದಿನದಲ್ಲಿ ನಾನು ಎಲ್ಲ ಕಡೆ ಪ್ರಕೃತಿಯನ್ನು ನೋಡಿ ನೋಡಿ ನನ್ನ ಕಣ್ಣುಗಳಿಗೆ ಸುಸ್ತಾಗಿ ಹೋಗ್ಬಿಟ್ಟಿದೆ. ಹೊಟ್ಟೆ ಅಂತೂ ತುಂಬಲಿಲ್ಲ, ಕಣ್ಣಿಗೆ ತುಂಬ ಆಹಾರ ಆಗಿದೆ. ಪ್ರಕೃತಿ ಅಂದರೆ ಉತ್ತರ ಕನ್ನಡ ಅನ್ನೋ ಮಟ್ಟಿಗೆ ಇಲ್ಲಿ ಪ್ರಕೃತಿ, ಗಿಡ ಮರ ಬಳ್ಳಿ. ಇನ್ನೊಂದೇನೆಂದರೆ ಎಲ್ಲೂ ಇಲ್ಲಿ ಪ್ರಕೃತಿಯನ್ನು ಹಾಳು ಮಾಡೋ ಕೆಲಸಗಳು ಇಲ್ಲಿ ಇಲ್ವೇ ಇಲ್ಲ. ಬಹಳ ಎಚ್ಚರಿಕೆಯಿಂದ ಒಳ್ಳೆ ಕಾವಲಿರೋದ್ರಿಂದಲೇ ಪ್ರಕೃತಿ ಇವತ್ತಿಗೂ ಇಲ್ಲಿ ಉಳ್ಕೊಂಬಂದಿದೆ ಅನ್ನೋದು ಸತ್ಯವಾದ ಮಾತು.
ಇರೋದ್ರಿಂದ ದೇವಸ್ಥಾನದಲ್ಲಿ ಗರ್ಭಗುಡಿ ಬಾಗಿಲು ತೆಗೆದಿಲ್ಲ. ಆದರೂ ಕೂಡ ದೇವಿಯ ಮೂರ್ತಿ ಇದೇ ಥರನೇ ಗರ್ಭಗುಡಿಯಲ್ಲಿದೆ. ಸೊ ಇದೇ ಕವಡೆ ದುರ್ಗಾ ದೇವಸ್ಥಾನ. ಹರಕೆ ಹೊತ್ತಿರ್ತಾರೋ ಅವರು ಇಲ್ಲೇ ಗಂಟೆಯನ್ನು ತಗೊಂಡು ಕಟ್ಟೋ ವ್ಯವಸ್ಥೆ ಕೂಡ ಇಲ್ಲಿದೆ ನೋಡಿ. ಪೂಜಾ ಸಾಮಗ್ರಿಗಳ ಜೊತೆ ಗಂಟೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಹಲೋ, ನಿನ್ನೆ ದಿನ ನಾನು ದೇವಸ್ಥಾನಕ್ಕೆ ಹೋಗಿದ್ದು, ಚೆಂಚುಳ್ಳಿ ಫಾಲ್ಸ್ ಎಲ್ಲವನ್ನೂ ನಾನು ನಿಮಗೆ ತೋರಿಸಿದ್ದೀನಿ. ಅದ್ರ ವಿಡಿಯೋ ಕಂಟಿನ್ಯೂಷನ್ ಇದು. ಈಗ ನಾನು ಕಾರ್ಯಕ್ರಮ ನಡೆಯುವಂತಹ ಮನೆಗೆ ಬಂದಿದ್ದೀನಿ. ನಾನು ಯಲ್ಲಾಪುರದಿಂದ ಸುಮಾರು 18 ಕಿಲೋಮೀಟರ್ ತೋಟದ ಮನೆ ಅಂತ ಇದು. ಅಲ್ಲಿಗೆ ನೋಡಿ, ಅಲ್ಲೇ ಕಾಣ್ತಾ ಇದೆ ಆ ಮನೆ. ರೋಡು ಒಳ್ಳೆ ನಿನ್ನೆಗಿಂತಲೂ ತುಂಬ ಖುಷಿ ಪಟ್ಟೆ. ನಿನ್ನೆ ಸ್ವಲ್ಪ ಬಿಡು ಕೊಟ್ಟಿತ್ತು, ಇವಾಗ ಮಳೆ ಬರ್ತಾನೆ ಇದೆ ನೋಡಿ. ಇಷ್ಟು ತೋಟ, ಈ ಕಡೆ ಕಾಡು, ಈ ಕಡೆ ತೋಟ, ಇದ್ರ ಮಧ್ಯದಲ್ಲಿದೆ ಮನೆ. ಒಂದು ಮನೆಗೂ ಇನ್ನೊಂದು ಮನೆಗೂ ಒಂದು 7-8 ಕಿಲೋಮೀಟರ್ ಆದರೂ ದೂರ ಇದೆ. ಇದು ನನಗೆ ಹೊಸ ಅನುಭವ. ನೀವು ಕೂಡ ನೋಡಿ, ಆ ಮನೆಯ ಸುತ್ತಮುತ್ತ ಹೇಗಿದೆ ಅನ್ನೋದನ್ನ ತೋರಿಸ್ತೇನೆ. ಮನೆಗೆ ಹೋಗ್ತಾ ಇದ್ದೀನಿ, ಬನ್ನಿ. ಇಲ್ಲಿ ಉಲ್ಲನ್ ನಾವು ಹೂಗಳನ್ನ ನಾವು ಹೂ ಕಟ್ಟೋ ದಾರದಿಂದ ಕಟ್ಟಿರೋದು ನಾವು ನೋಡಿದ್ದೀವಿ, ಸೂಜಿ ದಾರದಿಂದ ಪೊಣ್ಸಿರೋದು ನೋಡಿದ್ದೀನಿ. ಆದ್ರೆ ಉಲ್ಲನ್ ದಾರದಲ್ಲಿ ಹೂವನ್ನ ಜೋಡಿಸಿರೋದು ಅಥವಾ ಪೋಣಿಸಿರೋದು ಇದು ಮೊದಲನೇ ಬಾರಿ ನಾನು ನೋಡ್ತಿರೋದು. ನೋಡಿ, ಗಮ್ಮಂತಿದೆ. ಹೂ ಕಟ್ಟೋದ್ರಲ್ಲೂ ಇಷ್ಟೊಂದು ವೈವಿಧ್ಯತೆ ಇದೆ ಅಂತ ನಂಗೆ ಗೊತ್ತಿರ್ಲಿಲ್ಲ.
ಸ್ನೇಹಿತರೆ, ನಮ್ಮ ಈ ಉಪನಯನ ಸಮಾರಂಭಕ್ಕೆ ನಾನು ಬಂದಿದ್ನಲ್ಲ, ಇದು ಅವ್ರ ಮನೆ ತೋಟ ಇದು. ಇಲ್ಲಿ ಉಪಹಾರದ ವ್ಯವಸ್ಥೆ ಇತ್ತು. ಇವಾಗ ತಾನೇ ನಾವು ಉಪಹಾರ ಮುಗಿಸ್ಕೊಂಡ್ವಿ. ಇನ್ನೊಂದು ವಿಷಯ ಏನಂದ್ರೆ, ನಾವೆಲ್ಲ ಊಟ ಮುಗಿಸ್ಕೊಂಡು ಐಸ್ ಕ್ರೀಮ್ ತಿಂದು ಬಾಳೆಹಣ್ಣು ಮತ್ತೆ ಟೀ ಕೊಡ್ತಾ ಇದ್ರಲ್ಲಿ, ಯಾಕಂದ್ರೆ ಮಳೆ ಬರ್ತಾ ಇದೆ, ಬೆಚ್ಚಗೆ ಟೀ ಕುಡ್ಕೊಂಡು ಹೋಗಿ ಅಂತ. ಅದ್ರ ಮುಂದೆ ಬರ್ತಾ ಇದ್ದಾಗೆ ಎಲ್ಲರಿಗೂ, ಅಂದ್ರೆ ಯಾರ್ಯಾರು ಮಕ್ಳಿದಾರೋ ಮೊಮ್ಮಕ್ಳಿದಾರೋ ಅವ್ರಿಗೊಂದು ಪುಟಾಣಿ ಕವರ್ ಕೊಡ್ತಾ ಇದ್ರು. ಪುಸ್ತಕ ಕಾಣ್ತು ನನಗೆ, ಏನಿದು ಅಂತ ಆ ಕವರ್ ತೆಗೆದು ಪುಸ್ತಕ ಕೊಟ್ಟಿದ್ದಾರೆ ನೋಡಿ, ಧ್ಯಾನ ಮಾಡುವುದು ಹೇಗೆ ಮತ್ತೆ ಬೆಳಕು ಅಂತ. ಅಂದ್ರೆ ಒಂದು ಖುಷಿ, ಕನ್ನಡ ಪುಸ್ತಕಗಳನ್ನ ಹಂಚುವಂತಹ ಒಂದು ಒಳ್ಳೆ ಕಾರ್ಯಕ್ರಮ. ಯಾಕಂದ್ರೆ ಇವತ್ತಿಗೂ ಕೂಡ ಪ್ರಕಾಶನ ಮಾಡಿದಂತ ಎಷ್ಟೋ ಕನ್ನಡ ಪುಸ್ತಕಗಳು ಹಾಗೆ ಉಳಿದಿದೆ. ಹಾಗೆ ಉಳಿಬಾರ್ದು, ಪ್ರತಿಯೊಬ್ಬರು ಕೂಡ ಕನ್ನಡವನ್ನ ಓದ್ಬೇಕು. ಅದ್ರಲ್ಲಿ ಬಹಳ ಒಳ್ಳೆ ವಿಷಯ ಧ್ಯಾನ ಮಾಡುವುದು ಹೇಗೆ ಅಂತ, ಇನ್ನೊಂದು ಬೆಳಕು ಅಂತ. ಭಾರಿ ಖುಷಿ ಆಯ್ತು. ನಾವು ಕೂಡ ಮುಂದೆ ಏನಾದ್ರು ಕಾರ್ಯಕ್ರಮಗಳನ್ನ ಮಾಡಿದಾಗ, ಈಗ ನೋಡಿ ಹುಟ್ಟು ಹಬ್ಬ ಮಾಡಿದಾಗ ಮಕ್ಕಳಿಗೆ ರಿಟರ್ನ್ ಗಿಫ್ಟ್ ಅಂತ ಕೊಡೋ ಪದ್ಧತಿ ಕೂಡ ಇವಾಗೆಲ್ಲ ಬಂದಿದೆ. ಅದ್ರ ಬದಲು ಕನ್ನಡದ ಪುಸ್ತಕಗಳನ್ನ ಅಂದ್ರೆ ಮಕ್ಕಳಿಗೆ ಸುಲಭವಾಗಿ ಅರ್ಥ ಆಗ್ಬೇಕು ಮತ್ತು ನಮ್ಮ ಕನ್ನಡ ಪ್ರಕಾಶನ ಮಾಡಿದವರಿಗೂ ಕೂಡ, ಪ್ರಿಂಟಿಂಗ್ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಕನ್ನಡ ಲೇಖಕ ಲೇಖಕಿಯರಿಗೂ ಪ್ರೋತ್ಸಾಹ ಕೊಟ್ಟಾಗುತ್ತೆ. ನಮ್ಮ ಮಕ್ಕಳು ಕನ್ನಡವನ್ನು ಓದೋ ಅಭ್ಯಾಸವನ್ನು ಮಾಡಿದ ಹಾಗಾಗುತ್ತೆ. ನಾವು ಕೂಡ ಇಂಥ ಪ್ರಯತ್ನ ಯಾಕೆ ಮಾಡಬಾರ್ದು ಅಂತ ನನಗನ್ಸ್ತು. ಬಹುಶಃ ನಿಮ್ಗೂ ಹಾಗೆ ಅನ್ಸಿರ್ಬೇಕಲ್ವಾ?
ನಾನು ಹೀಗಾಗಿ ಹೇಳಿದ್ದೆ ನನ್ನ ಒಂದು ಖಾಸಗಿ ಸಮಾರಂಭ ಅಂತ. ಒಂದು ನನ್ನ ಆತ್ಮೀಯ ಗೆಳತಿಯ ಮೊಮ್ಮಗನ ಉಪನಯನ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಾನೀಗ ಹೋಟೆಲ್ ಉಳ್ಕೊಂಡಿದ್ದೀವಿ, ಮರಳಿ ಬರ್ತಾ ಇದ್ದೀವಿ. ಬಹಳ ಮಳೆ ಇತ್ತು ಅಬ್ಬಾ, ಅಲ್ಲಿ ಹೆಂಗ್ ಕಾಲಿಟ್ಕೊಂಡು ನಡ್ಕೊಂಡು ಇಲ್ಲಿಗೆ ಸೇರಿದ್ವೋ ಗೊತ್ತಾಗ್ಲಿಲ್ಲ. ಅಷ್ಟು ಮಳೆ ಇದ್ರೂ ಕೂಡ ಒಂದು ಚೂರು ಚಳಿ ಇಲ್ಲ. ಎಷ್ಟು ಬೇಗ ಒದ್ದೆ ಆಗ್ತೀವೋ ಅಷ್ಟೇ ಬೇಗ ಡ್ರೈ ಆಗ್ತಿದ್ವಿ. ಬಹುಶಃ ಈ ವಾತಾವರಣನ ಹಂಗೆ ಅನ್ಸುತ್ತೆ. ನಾನು ಏನು ನೋಡಿದ್ದೀನೋ ಅದೆಲ್ಲವನ್ನು ನಿಮಗೆ ತೋರಿಸಿದ್ದೀನಿ. ಒಬ್ಬ ಪ್ರಕೃತಿಯನ್ನು ನೋಡಬೇಕು ಅಂದರೆ ನೀವು ಉತ್ತರ ಕನ್ನಡ ಜಿಲ್ಲೆಗೆ ಬರಬೇಕು. ಇಲ್ಲಿರೋ ಶಿರ್ಸಿ ಇರ್ಬೋದು, ಯಲ್ಲಾಪುರ ಇರಬಹುದು, ಯಾವುದಾದ್ರೂ ನೀವು ಇದಕ್ಕೆ ಮುಂಚಿತವಾಗಿ ಯಾವ್ಯಾವ ಜಾಗಗಳಿದ್ದಾವೆ ಅಂತ ನೋಡಿಕೊಂಡು ಖಂಡಿತವಾಗಿ ಬನ್ನಿ. ಯಾಕಂದರೆ ನಮ್ಮವರಿಗೆ, ನಮ್ಮ ಮಕ್ಕಳಿಗೆ ಪ್ರಕೃತಿಯನ್ನು ತೋರಿಸ್ಬೇಕು. ಗಿಡ ಮರ ಎಷ್ಟೊಂದು ಮುಖ್ಯ ಅನ್ನೋದು ನಾವು ಬೆಂಗಳೂರಲ್ಲಿ ಒಂದು ಗಿಡ ನೆಟ್ಟು ತೋರಿಸ್ತೀವಿ, ಆದರೆ ಇಲ್ಲಿ ಊರೆಲ್ಲ ಗಿಡ ಮರಗಳೇ. ಇದನ್ನೆಲ್ಲ ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಕನ್ನಡ ನಾಡಿನಲ್ಲಿ ಎಷ್ಟು ಒಳ್ಳೆ ಸಸ್ಯ ಸಂಪತ್ತಿದೆ, ಎಷ್ಟು ವಿಧ ವಿಧವಾದಂತಹ ಗಿಡಗಳು, ಕನ್ನಡ ಭಾಷೆ ಮಾತನಾಡೋ ವೈವಿಧ್ಯತೆಯನ್ನು ತೋರಿಸ್ಬೋದು, ಇದರಿಂದ ನಮ್ಮ ಜ್ಞಾನಾರ್ಜನೆ ಮಾಡ್ಕೊಳ್ಬಹುದು ಅಂತ ನನಗೂ ಅನಿಸುತ್ತೆ. ನನ್ನ ವಿಡಿಯೋ ನೋಡಿದ್ರೆ ನಿಮಗೂ ಖಂಡಿತವಾಗ ಹಾಗೆ ಅನಿಸುತ್ತೆ. ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಮತ್ತೆ ಇನ್ನೊಮ್ಮೆ ಹೊಸ ವಿಷಯದೊಂದಿಗೆ ನಿಮ್ಮ ಜಲಜ ನಿಮ್ಮ ಮುಂದೆ ಹೋಗಿ ಬರಲ್ಲ. ನಮಸ್ಕಾರ.